ನಮ್ಮೆಲ್ಲರ ಪರಮ ಪೂಜ್ಯ ಲಿಂಗೈಕ್ಯ ಶ್ರೀ ಶಿವಕುಮಾರ್ ಶಿವಾಚಾರ್ಯ ಮಹಾಸ್ವಾಮಿಗಳ 34ನೆಯ ಶ್ರದ್ಧಾಂಜಲಿಯ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರುವಂಥ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನೇಶ್ವರ ಶ್ರೀ ತರಳಬಾಳು ಜಗದ್ಗುರು 1108 ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ನಮಸ್ಕರಿಸಿ, ವೇದಿಕೆ ಮೇಲಿರುವಂಥ ನಮ್ಮೆಲ್ಲರ ಹಿರಿಯರು, ಮಾರ್ಗದರ್ಶಕರು, ವಿಧಾನ ಪರಿಷತ್ತಿನ ಸಭಾಪತಿಗಳು ಆದಂಥ ಡಾಕ್ಟರ್ ಶರಣ ಬಸವರಾಜ ಹೊರಟ್ಟಿ ಸಾಹೇಬ್ರೆ, ಈಗ ತಾನೇ ಮಾತನಾಡಿದಂಥ ಹಿರಿಯರು, ಮಾಜಿ ಲೋಕಸಭಾ ಸದಸ್ಯರು ಶ್ರೀ ಜಿ.ಎಂ. ಸಿದ್ದೇಶ್ವರವರೇ, ಎಲ್ಲ ನನ್ನ ಶಾಸಕ ಬಂಧುಗಳಾದಂಥ ಯು.ಬಿ. ಬಣಕಾರ್ ಅವರೇ, ಚಂದ್ರಪ್ಪ ಅವರೇ, ತಮ್ಮಯ್ಯ ಅವರೇ, ಶಿವಗಂಗಾ ಬಸವರಾಜ್ ಅವರೇ, ರಘುಮೂರ್ತಿ ಅವರೇ, ಪ್ರಕಾಶ್ ಕೋಳಿವಾಡ್ ಅವರೇ ಮತ್ತು ಇತರ ಎಲ್ಲ ಉಪನ್ಯಾಸಕರು, ಇಲ್ಲಿ ನೆರೆದಿರುವಂಥ ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಶರಣು ಶರಣಾರ್ಥಿಗಳನ್ನು ಹೇಳಿ ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳೋದಿಲ್ಲ. ಮಠಕ್ಕೂ ಭಕ್ತರ ಸಂಬಂಧ, ಗುರು ಮತ್ತು ಭಕ್ತರ ಸಂಬಂಧ, ಎರಡು ಥರದ ಸಂಬಂಧಗಳಿರ್ತವೆ. ಮಠ ತನ್ನ ಪರಂಪರೆಯನ್ನು, ತನ್ನ ಸಂಸ್ಕೃತಿ ಸಂಸ್ಕಾರವನ್ನು ನಿರಂತರವಾಗಿ ಭಕ್ತರ ನಡುವೆ ಜೀವಂತಿಕೆಯಿಂದ ಇಡೋ ಕೆಲಸವನ್ನು ಮಠದ ಪರಂಪರೆ ಮಾಡ್ತದೆ. ಹೀಗಾಗಿ ಆ ಸಂಸ್ಕಾರ ಸಂಸ್ಕೃತಿಯಲ್ಲಿ ನಂಬಿಕೆ ಇರುವಂಥ ಎಲ್ಲರ ಭಕ್ತರ ಒಂದು ಶ್ರದ್ಧಾಭಾವನೆ ಮಠಕ್ಕಿರ್ತದೆ. ಗುರುಗಳಿಗೆ ಅದರ ಎರಡು ಪಟ್ಟು ಸಂಬಂಧ. ಒಂದು ಕಡೆ ಆ ಪರಂಪರೆ, ಸಂಸ್ಕಾರ, ಸಂಸ್ಕೃತಿ, ಇತಿಹಾಸ, ನಡೆದ ಬಂದ ದಾರಿ, ಅದನ್ನು ಕೂಡ ಭಕ್ತರಲ್ಲಿ ಜೀವಂತವಾಗಿಡಬೇಕು. ಪ್ರಚಲಿತ ವರ್ತಮಾನದಲ್ಲಿರುವಂಥ ಸವಾಲುಗಳಿಗೆ ಸ್ಪಂದನೆಯೂ ಮಾಡಬೇಕು ಮತ್ತು ಸಮಾಜದ ಭವ್ಯ ಭವಿಷ್ಯಕ್ಕಾಗಿ ಕೂಡ ಚಿಂತನೆಯನ್ನು ಮಾಡಿ ಅದನ್ನು ಭಕ್ತರಲ್ಲಿ ಸ್ಫೂರ್ತಿದಾಯಕವಾಗಿ ತುಂಬಬೇಕು.
ಈ ಎರಡು ಕೆಲಸಗಳು ಮಠ ಮತ್ತು ಗುರುಗಳ ಪರಂಪರೆಯಲ್ಲಿ ಕರ್ನಾಟಕದ ಇತಿಹಾಸದಲ್ಲಿ ಅದನ್ನು ಯಾವುದೇ ರೀತಿಯ ಅದಕ್ಕೆ ಕುಂದು ಬರದ ರೀತಿಯಲ್ಲಿ, ಚ್ಯುತಿ ಬರದ ರೀತಿಯಲ್ಲಿ ನಡ್ಕೊಂಡು ಬಂದಿರುವಂಥ ಒಂದು ವಿಚಾರಧಾರೆ, ಗುರು ಪರಂಪರೆ, ಮಠದ ಕಾರ್ಯಕ್ರಮಗಳು ಎಲ್ಲಾದರೂ ಇದ್ದರೆ ಅದು ಸಿರಿಗೇರಿಯ ತರಳಬಾಳು ಮಠದಲ್ಲಿದೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ನಾವೆಲ್ಲ ಪರಮ ಪೂಜ್ಯರನ್ನ ನೋಡ್ತೇವೆ, ಆದರೆ ಅವ್ರು ಕುಂತಿರುವಂಥ ಸಿಂಹಾಸನ ಮುಳ್ಳಿನ ಸಿಂಹಾಸನ. ಆ ನೋವುಗಳು ಅವ್ರಿಗೆ ಗೊತ್ತಿರ್ತದೆ. ಆ ನೋವುಗಳು ಹೆಂಗಂತಂದ್ರೆ ಇನ್ನೊಬ್ರಿಗೆ ಹೇಳೋಂಗಿಲ್ಲ, ಕೇವಲ ಅನುಭವಿಸ್ಬೇಕು. ಆ ಅನುಭವದ ಬುತ್ತಿಯನ್ನು ಸಮಾಜಕ್ಕೆ ಮತ್ತೆ ನೀಡಬೇಕು. ನೋವಿನಿಂದ ವಿಚಾರ, ವಿಚಾರದಿಂದ ಅನುಭವ, ಅನುಭವದಿಂದ ಬದುಕು. ನೋವಿನಲ್ಲಿ ಬದುಕಿದೆ, ನಲಿವಿನಕ್ಕಿಂತ ನೋವಲ್ಲಿ ಬದುಕಿದೆ, ನೋವಿನಲ್ಲಿ ಬದುಕಿನ ಪಾಠ ಇದೆ. ಸಮಾಜದಲ್ಲಿ ಈ ಎಲ್ಲ ನೋವುಗಳ ಮಧ್ಯೆ ಲಿಂಗೈಕ್ಯ ಶಿವಕುಮಾರ ಸ್ವಾಮೀಜಿಗಳು ಈ ಮಠವನ್ನು ಮುನ್ನಡೆಸಿದರು. ಮಠ ಅನ್ನೋದಕ್ಕಿಂತ ಸಮಾಜವನ್ನು ಮುನ್ನಡೆಸಿದರು. ಅವತ್ತು ಭಾಳ ಕಷ್ಟದ ದಿನಗಳು, ಬಡತನ ಮತ್ತು ಅಜ್ಞಾನ ಇವೆರಡು ತುಂಬಿದಂಥ ದಿನಗಳಲ್ಲಿ ಭಕ್ತ ಸಮೂಹವನ್ನು ಜಾಗೃತಿಯನ್ನು ಮಾಡಿ ಅದಕ್ಕೆ ಒಂದು ಹೊಸ ದಿಕ್ಕು ಸೂಚಿಯನ್ನು ತಂದುಕೊಟ್ಟವರು ಲಿಂಗೈಕ್ಯ ಶಿವಕುಮಾರ್ ಮಹಾಸ್ವಾಮೀಜಿಯವರು. ಮಾತುಗಳಲ್ಲಿ ವರ್ಣನೆ ಮಾಡೋಕ್ಕಾಗುವುದಿಲ್ಲ. ಪ್ರತಿನಿತ್ಯ ಅಗ್ನಿ ಪರೀಕ್ಷೆ, ಪ್ರತಿನಿತ್ಯ ಹೊಸ ಸವಾಲುಗಳು. ಆದರೆ ಅವರ ಗುಣಧರ್ಮ ಹೆಂಗಿತ್ತು ಅಂತಂದರೆ, ಹೆಂಗೆ ಹೊಸ ಸವಾಲುಗಳು ಬರ್ತಿತ್ತು, ಹೆಂಗೆ ಅಗ್ನಿ ಪರೀಕ್ಷೆ ಬರ್ತಿತ್ತು, ಹಾಗೆ ಅವರ ವ್ಯಕ್ತಿತ್ವ ಪರಿಪಕ್ವವಾಗಿ ಹೊಸ ಶಕ್ತಿಯಿಂದ ತುಂಬ್ತಿತ್ತು. ಹೊಸ ಸಮಸ್ಯೆ, ಹೊಸ ಶಕ್ತಿ, ಅದ್ಭುತವಾಗಿರುವಂಥ ವ್ಯಕ್ತಿತ್ವ. ಅಂಥ ವ್ಯಕ್ತಿತ್ವ ನಡೆದಾಡಿದ ನೆಲದಲ್ಲಿ ನಾವು ಕೂಡ ಇವತ್ತು ಹುಟ್ಟಿ ಬೆಳೆದಿದ್ದೇವೆ ಅಂದರೆ ಇದು ನಮ್ಮ ಪುಣ್ಯ ಭಾಗ್ಯ. ಅದೇ ನಾವು ಚಿಂತನೆಯನ್ನು ಮಾಡಬೇಕು. ಸ್ವಾಮಿ ವಿವೇಕಾನಂದರ ಮಾತು ಆಡಿರುವಂಥ ಒಂದು ಮಾತು ಈಗ ತಾನೇ ಉಪನ್ಯಾಸಕರು ಅದನ್ನು ಹೇಳಿದರು, ಬೇರೆ ರೀತಿಯಲ್ಲಿ ಹೇಳಿದರು. ಡಾಕ್ಟರ್ ನಮ್ಮ ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನು ಹೇಳಿದ್ದಾರೆ, ಸಾಧಕನಿಗೆ ಸಾವು ಅಂತ್ಯವಲ್ಲ, ಸಾಧಕನಿಗೆ ಸಾವು ಅಂತ್ಯವಲ್ಲ, ಸಾವಿನ ನಂತರವೂ ಬದುಕುವನು ಸಾಧಕ ಅಂತ. ಹೀಗಾಗಿ ಲಿಂಗೈಕ್ಯ ಶಿವಕುಮಾರ ಸ್ವಾಮೀಜಿ ಅವರು ಎಲ್ಲಿವರೆಗೂ ಸೂರ್ಯಚಂದ್ರ ಇರ್ತಾರೆ ಅಲ್ಲಿವರೆಗೂ ಅವರು ಜೀವಂತವಾಗಿರ್ತಾರೆ. ಅವರ ಆಚಾರ ವಿಚಾರಗಳಲ್ಲಿ, ಅವರ ನಡೆ ನುಡಿಗಳಲ್ಲಿ, ಅವರ ಬೋಧನೆಯಲ್ಲಿ, ಅವರ ಬದುಕಿನಲ್ಲಿ, ಅವರ ಬದುಕಿನ ಸ್ಫೂರ್ತಿಯಲ್ಲಿ ಅವರು ಜೀವಂತವಾಗಿರ್ತಾರೆ. ಸ್ಫೂರ್ತಿ ತೆಗೆದುಕೊಂಡು ಹೋಗುವುದು ಬಿಡೋದು ನಮ್ಮ ಕೈಯಲ್ಲಿದೆ. ಇವತ್ತು ಸಂಘರ್ಷಮಯ ಬದುಕಾಗಿದೆ, ಸಂಘರ್ಷಮಯ ಸಮಾಜ ಆಗಿದೆ. ಇಡೀ ವಿಶ್ವದಲ್ಲೇ ಇದು ನಡೀತಾ ಇದೆ, ಕೇವಲ ನಮ್ಮ ದೇಶದಲ್ಲಿ ಅಂತಲ್ಲ. ಬದುಕಿನಲ್ಲಿ ನಮಗೆ ಸರಿ ತಪ್ಪಿನ ಅರಿವಿಲ್ಲದೆ ಸಂಘರ್ಷ ನಾವು ಹುಟ್ಟಾಕೊಳ್ತೀವಿ. ಸಂಸ್ಕಾರದ ಕೊರತೆ, ವೈಚಾರಿಕ ಕೊರತೆಯಿಂದ ಸರಿ ತಪ್ಪಿನ ಗೊಂದಲದಲ್ಲಿ ನಾವಿದ್ದೇವೆ. ನಮ್ಮ ಆತ್ಮಸಾಕ್ಷಿ ಒಂದು ಹೇಳ್ತದೆ, ನಮ್ಮ ಬುದ್ಧಿಶಕ್ತಿ ಇನ್ನೊಂದು ಹೇಳ್ತದೆ. ಬಹುತೇಕವಾಗಿ ನಮ್ಮ ಬುದ್ಧಿಶಕ್ತಿ ಏನು ಹೇಳ್ತದೆ ಅದನ್ನು ನಾವು ಮಾಡ್ತೀವಿ, ಅದರ ಆತ್ಮಸಾಕ್ಷಿಯನ್ನ ಬದಿಗಿಡ್ತೀವಿ. ಅತ್ಯಂತ ಯಶಸ್ಸಿನ ಬದುಕು ಯಾವುದು ಅಂತಂದ್ರೆ ಆತ್ಮಸಾಕ್ಷಿ ಅನುಗುಣವಾಗಿ ಯಾರು ಬದುಕ್ತಾರೋ ಅವರೇ ದೊಡ್ಡ ಸಾಧಕರು ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಬದುಕಿಗೆ ಜ್ಞಾನ, ಧ್ಯಾನ ಇವೆರಡು ಬಹಳ ಮುಖ್ಯ. ಜ್ಞಾನ, ನಾಲೆಜ್, ಎಲ್ಲದರ ಬಗ್ಗೆಯೂ ಕೂಡ ಇವತ್ತು ಮಾಹಿತಿ ಇರಬೇಕು, ನಮ್ಮದೇ ಆದಂಥ ಚಿಂತನೆ ಇರಬೇಕು, ಅರಿವಿರಬೇಕು. ಆ ಅರಿವಿನಿಂದ ನಮಗೆ ಗುರುವಿನ ದರ್ಶನ ಆಗ್ತದೆ. ಅರಿವೇ ಗುರು. ಜ್ಞಾನ, ಇನ್ನೊಂದು ಕಡೆ ಜ್ಞಾನ, ಮೆಡಿಟೇಷನ್. ಸದಾಕಾಲ ಏಕಾಗ್ರತವಾಗಿ ನಮ್ಮ ಕೆಲಸ ಕಾರ್ಯಗಳನ್ನು ಮಾಡುವುದೇ ಒಂದು ಮೆಡಿಟೇಷನ್. ಕುಂತು ಜಪ ಮಾಡೋದಲ್ಲ. ಯಾವುದರಲ್ಲಿ ನಂಬಿಕೆ ಇಟ್ಟಿದ್ದೇವೋ ಅದನ್ನು ನಡೆದು ತೋರಿಸುವಂಥದ್ದು ಅದು ಮೆಡಿಟೇಷನ್. ಇವೆರಡೂ ಕೂಡ ಬಹಳ ಮುಖ್ಯ. ಮತ್ತು ಪರೀಕ್ಷೆ ಏನು, ನಾವು ನಮ್ಮ ಬದುಕನ್ನು ಸರಿಯಾಗಿ ನಡೆಸಿದ್ದೇವೆ ಇಲ್ಲೋ ಅನ್ನೋಂಥದ್ದು. ನಾವು ಚಿಕ್ಕ ಮಕ್ಕಳಿದ್ದಾಗ ನಮ್ಮೆಲ್ಲ ಫೋಟೋಗಳಿದಾವೆ, ಪ್ರತಿಯೊಬ್ಬರು ಎಷ್ಟು ಮುದ್ದು ಮುದ್ದಾಗಿ ಇರುವಂಥ ಫೋಟೋಗಳಿದ್ದಾವೆ. ಈಗ ಕನ್ನಡಿಯಲ್ಲಿ ನಮ್ಮ ಮುಖ ನೋಡ್ಕೊಳ್ಳಿ, ನಮ್ಮ ಫೋಟೋ ನೋಡ್ಕೊಳ್ಳಿ, ನಾವೆಲ್ಲ ಆಕಾರ ವಿಕಾರಗಳಾಗಿದ್ದೇವೆ. Face is index of mind ಅಂತಾರೆ. ಇವತ್ತು ಮುಗ್ಧತೆ, ಮಗುವಿನ ಮುಗ್ಧತೆಯನ್ನು ಜೀವನದ ಕೊನೆವರೆಗೂ ನಾವು ಅದನ್ನು ಉಳಿಸ್ಕೊಂಡು ಹೋದರೆ ಅವನು ಬಹಳ ದೊಡ್ಡ ಯೋಗಿ. ನಮ್ಮ ಪರಮ ಪೂಜ್ಯರನ್ನ ನೋಡಿದಾಗ ಎರಡು ಭಾವ ನನ್ನಲ್ಲಿ ಬರ್ತದೆ, ಸದಾಕಾಲ ಬರ್ತದೆ. ಒಂದು ಕಡೆ ತಾಯಿಯ ಹೃದಯ ನಮ್ಮ ಗುರುಗಳಿಗೆ, ಅವರು ಮಾತಾಡಿಸಿದಾಗ ಒಬ್ಬ ತಾಯಿ ಒಬ್ಬ ಮಗುವಿನನ್ನು ಯಾವ ರೀತಿ ಪ್ರೀತಿಯಿಂದ ಮಾತಾಡಿಸ್ತಾಳೋ, ವಾತ್ಸಲ್ಯದಿಂದ ಮಾತಾಡಿಸ್ತಾಳೋ, ಆ ವಾತ್ಸಲ್ಯ ಅವರ ಮಾತುಗಳಲ್ಲಿ, ಅವರ ಹೃದಯ ತುಂಬಿದ ಮಾತುಗಳಲ್ಲಿ ನಾನು ನೋಡ್ತೇನೆ. ಒಂದು ಕಡೆ ತಾಯಿಯ ಹೃದಯ ಆದರೆ ಇನ್ನೊಂದು ಮಗುವಿನ ಮನಸ್ಸು ಸ್ವಚ್ಛ, ನಿಷ್ಕಳಂಕ, ಶುಭ್ರವಾಗಿರುವಂಥ ಮನಸ್ಸು. ಇವೆರಡೂ ಕೂಡ ನಮ್ಮ ಡಾಕ್ಟರ್ ಗುರುಗಳಲ್ಲಿ ನಾನು ನೋಡ್ತೇನೆ. ಇದು ಒಂದು ದೊಡ್ಡ ಸಾಧನೆ. ಇದು ಏನಾದರೂ ಓದಿ ಪರೀಕ್ಷೆ ಪಾಸ್ ಮಾಡ್ದಂಗಲ್ಲ, ಇದು ದಿನನಿತ್ಯ ಬದುಕಿನಲ್ಲಿ ಸಾಧನೆಯನ್ನು ಮಾಡಿ ಆ ವ್ಯಕ್ತಿತ್ವದ ಒಂದು ದೊಡ್ಡ ಬೆಳಕು ಇವತ್ತು ಸಮಾಜದಲ್ಲಿ ನಾವು ನೋಡ್ತಾ ಇದ್ದೇವೆ. ಹೀಗಾಗಿ ಅವ್ರು ಬರೆಯುವಂಥ ಅಕ್ಷರ, ನುಡಿಯುವಂಥ ಮಾತು ಬಹಳಷ್ಟು ತೂಕಬದ್ಧವಾಗಿರ್ತದೆ. ಸಮಾಜ ಚಿಂತನೆ ಮಾಡುವಂಥ, ಸರ್ಕಾರಗಳು ವಿಚಾರ ಮಾಡುವಂಥ ವ್ಯವಸ್ಥೆ, ಅದನ್ನು ಅನುಕರಣೆ ಮಾಡುವಂಥ ಮಾತುಗಳು ಮತ್ತು ಶಬ್ದಗಳು ಅವರ ಬರಹದಲ್ಲಿ ಕೂಡ ನಾವು ನೋಡ್ತಾ ಇದ್ದೇವೆ. ಆದ್ದರಿಂದ ಈ ತರಳಬಾಳು ಮಠದಲ್ಲಿ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರ ಒಂದು ತ್ಯಾಗ, ಪರಿಶ್ರಮ, ಸಾಹಸ, ದೂರದೃಷ್ಟಿಯಿಂದ ಹಿಡಿದು ಇವತ್ತು ಬರುವಂಥ ಭವಿಷ್ಯ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ನಾವೇನು ಕರಿತೀವಿ, ಆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಇವತ್ತು ಎಲ್ಲೂ ಹೊರಗಡೆ ಇಲ್ಲ, ಮನುಷ್ಯನ ಮೀರಿ ಇಂಟೆಲಿಜೆನ್ಸ್ ಇಲ್ಲ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ನಾವೇ ಮಾಡಿರುವಂಥದ್ದು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲ, ಇಲ್ಲಿ ತರಳಬಾಳು ಹುಣ್ಣಿಮೆಯಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಮೀರುವಂಥ ಆಲ್ ಮೈಟಿ ಇಂಟೆಲಿಜೆನ್ಸ್ ನಮ್ಮ ಪರಮ ಪೂಜ್ಯರಲ್ಲಿದೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. All mighty intelligence. ಇನ್ನು ಇವೆಲ್ಲವೂ ಕೂಡ ವೈಚಾರಿಕ ಆದರೆ ಬದುಕಿಗೆ ಎಷ್ಟು ಹತ್ತಿರ ಇದೆ ಈ ಮಠ ಅಂತ ಈಗಾಗಲೇ ಎಲ್ಲರೂ ಕೂಡ ಹೇಳಿದ್ದಾರೆ, ನೀರಾವರಿ ಬಗ್ಗೆ ಎಲ್ಲ ಹೇಳಿದ್ದಾರೆ. ನನ್ನ ಪರಿಕಲ್ಪನೆ ಇಷ್ಟೇ, ಒಬ್ಬ ಗುರುಗಳಿಗೆ ಆಧ್ಯಾತ್ಮಿಕ ಚಿಂತನೆಯ ಜೊತೆಗೆ, ಪರಂಪರೆಯ ಚಿಂತನೆಯ ಜೊತೆಗೆ ಭಕ್ತರ ಬದುಕನ್ನು ಕಟ್ಟಿಕೊಡುವಂಥ ಚಿಂತನೆಯನ್ನು ಕೂಡ ಇರಬೇಕು. ನಾವು ಇವತ್ತು ನೋಡ್ತಾ ಇದ್ದೇವೆ, ಸಿರಿಗೇರಿ ಮಠದ ಸುತ್ತಮುತ್ತಲಿರುವಂಥ 5-6 ಜಿಲ್ಲೆಗಳ ಭಕ್ತರು, ಅದು ಯಾವುದೇ ಸಮುದಾಯಕ್ಕೆ ಸೇರಲಿ, ಆ ಸಮುದಾಯ ಈ ಸಮುದಾಯ ಅಲ್ಲ, ಎಲ್ಲ ಸಮುದಾಯದ ಭಕ್ತರು ಹೆಚ್ಚು ಕಮ್ಮಿ 90% 95% ರೈತರೇ ಇದ್ದಾರೆ. ರೈತರ ಭಕ್ತರಿಂದ ಕೂಡಿರುವಂಥ ಮಠ ಇದು.
ಒಂದು ಕಾಲದಲ್ಲಿ ಬರಗಾಲ, ಏನು ಬೆಳೀತಾ ಇರಲಿಲ್ಲ, ಭಾಳ ಸಂಕಷ್ಟದಲ್ಲಿತ್ತು. ಆದರೆ ಇವತ್ತು ಸುತ್ತಲೂ ಕೂಡ ತೋಟ ಪಟ್ಟಿಗಳನ್ನು, ಅಡಿಕೆ ತೋಟಗಳನ್ನು ಮಾಡಿ ಮಠ ಶ್ರೀಮಂತ ಆಗಿದೆ ಇಲ್ಲೋ ಗೊತ್ತಿಲ್ಲ, ಆದರೆ ಭಕ್ತರು ಮಾತ್ರ ಎಲ್ಲರೂ ಕೂಡ ಶ್ರೀಮಂತರಾಗಿದ್ದಾರೆ. ಪ್ರಶ್ನೆ ಬರ್ತದೆ, ಸರ್ಕಾರ ಶ್ರೀಮಂತವಾಗಿರ್ಬೇಕಾ, ಸರ್ಕಾರವನ್ನು ಆಯ್ಕೆ ಮಾಡಿರುವಂತಹ ಜನ ಶ್ರೀಮಂತರಾಗಿರ್ಬೇಕಾ? ಸರ್ಕಾರದ ಕರ್ತವ್ಯ ಜನರ ಬದುಕನ್ನು ಕಟ್ಟಿಕೊಡುವ ಅವಕಾಶಗಳನ್ನು ಮಾಡಿಕೊಟ್ಟು ಅವನನ್ನು ಮೀನ ಕೊಡೋದಕ್ಕಿಂತ ಮೀನುಗಾರನಾಗಿ ಮಾಡಿ ಅವನ ಬದುಕನ್ನು ಕಟ್ಟಿಕೊಟ್ಟು ಅವರನ್ನ ಶ್ರೀಮಂತರು ಮಾಡುವಂಥ ಕಾರ್ಯಕ್ರಮಗಳಿರಬೇಕು. ಅದು ಬಹಳ ಮುಖ್ಯ. ಆದ್ದರಿಂದ ಇವತ್ತು ಎಲ್ಲರಿಗೂ ಮಾದರಿ ಆಗಿರುವಂಥ ಈ ಮಠ, ಈ ಪರಂಪರೆ, ಈ ಗುರುಗಳ ಮಾರ್ಗದರ್ಶನ ನಮ್ಮ ನಾಡಿಗೆ, ನಮ್ಮ ದೇಶಕ್ಕೆ ಬೇಕಾಗಿದೆ ಅನ್ನುವಂಥ ಮಾತನ್ನು ಪುನರುಚ್ಚಾರ ಮಾಡಿ, ಇವತ್ತು ಈ ಸಂಘರ್ಷಮಯ ಜೀವನದಲ್ಲಿ ಸುಳ್ಳಿಗೆ ಭಾಳ ಜನ ಗೆಳೆಯರಿದ್ದಾರೆ, ಸುಳ್ಳಿಗೆ ಭಾಳ ಜನ ಗೆಳೆಯರಿದ್ದಾರೆ, ಸತ್ಯಕ್ಕೆ ಯಾರು ಮಿತ್ರರಿಲ್ಲ. ಆದರೆ ನಾವೆಲ್ಲ ಮಹಾತ್ಮರನ್ನು ನೋಡಿದಾಗ ಅವರು ಕೇವಲ ಸತ್ಯವನ್ನು ಮಿತ್ರರನ್ನು ಮಾಡಿಕೊಂಡು ಇಡೀ ಜಗತ್ತನ್ನು ಕೂಡ ವಿರೋಧ ಮಾಡಿಕೊಂಡು ಬದುಕಿರುವಂಥದ್ದು ನಾವು ನೋಡ್ತೇವೆ. ಮರಳಸಿದ್ದರಿಂದ ಹಿಡಿದು ಶಿವಕುಮಾರ ಗುರುಗಳಿಂದ ಹಿಡಿದು ಬಸವಣ್ಣವರಿಂದ ಹಿಡಿದು ಪೂಜ್ಯ ಮಹಾತ್ಮ ಗಾಂಧೀಜಿ, ಅಂಬೇಡ್ಕರಿಂದ ಹಿಡಿದು ಬುದ್ಧ ಬಸವನಿಂದ ಹಿಡಿದು ಮೊಹಮ್ಮದ್ ಪೈಗಂಬರ್ ಎಲ್ಲ, ಜೀಸಸ್ ಕ್ರೈಸ್ತ್ ಎಲ್ಲರೂ ಅಲ್ಪ ಆಯುದಲ್ಲಿ ತಮ್ಮ ಬದುಕನ್ನು ಕಳ್ಕೊಂಡು ಹೋದರು. ಯಾಕಂದರೆ ಸತ್ಯ ಮತ್ತು ಕೇವಲ ಸತ್ಯದ ಜೊತೆಗೆ ನಿಂತರು, ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ನಿಂತರು. ಆದರೆ ಇವತ್ತು ಸುಳ್ಳಿಗೆ ಗೆಳೆಯರು ಬಾಳಿದ್ದಾರೆ. ಸುಳ್ಳು ಎಷ್ಟು ವ್ಯಾಪಕವಾಗ್ತದೆ ಅಂತಂದರೆ ಅದು ನಮ್ಗೆ ಗೊತ್ತಿಲ್ಲದಂಗೆ ನಮ್ಮ ಬದುಕಿನಲ್ಲಿ ಬರ್ತದೆ. ನಮ್ಮ ವ್ಯಕ್ತಿತ್ವವನ್ನು ಅದು ಕ್ಯಾನ್ಸರ್ ರೀತಿ ಒಳಗಡೆ ಕೊಲ್ತದೆ. ಗೊಂದಲದ ಹೊರಗಡೆಯ ಪರಿಸರ, ಒಳಗಡೆಯ ವ್ಯಕ್ತಿತ್ವದ ಈ ಕಾಟ, ಇವೆರಡರ ಸಂಘರ್ಷವನ್ನು ದಾಟಿ ನಾವು ಮುಂದೆ ಹೋಗಬೇಕಾಗ್ತದೆ. ಇವತ್ತು ಒಬ್ಬ ವ್ಯಕ್ತಿ ತನ್ನ ವ್ಯಕ್ತಿತ್ವ ಏನಂತ ಕರೀತಾನೆ? ಬಸವರಾಜ ಬೊಮ್ಮಾಯಿ ಅಂತ ಕರಿಬೇಕಾ, ಅಥವಾ ನಾನು ಭಾರತೀಯನಂತ ಕರಿಬೇಕಾ, ಕನ್ನಡ ನಾಡಿನವನಂತ ಕರಿಬೇಕಾ, ವೀರಶೈವ ಕರಿಬೇಕಾ, ಲಿಂಗಾಯತ್ ಕರಿಬೇಕಾ, ವೀರಶೈವ ಲಿಂಗಾಯತ್ ಕರಿಬೇಕಾ, ಉಪಜಾತಿಗಳನ್ನು ಕರಿಬೇಕಾ, ಉಪಜಾತಿಗಳಲ್ಲಿ ಮತ್ತೆ ಉಪಜಾತಿಗಳನ್ನು ಕರಿಬೇಕಾ? ಒಂದು ವ್ಯಕ್ತಿತ್ವವನ್ನು ಎಷ್ಟು ಚೂರು ಚೂರು ಮಾಡಕ್ಕೆ ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ. ಐಡೆಂಟಿಟಿ, ನಮ್ಮ ವ್ಯಕ್ತಿತ್ವ ಏನಂತ ಕರ್ಕೋಬೇಕು ನಾವು, ಯಾವ ಸಂದರ್ಭದಲ್ಲಿ ಏನು ಕರಿಬೇಕು? ಇದು ದೊಡ್ಡ ಪ್ರಶ್ನೆ ಆಗಿದೆ ಸಮಾಜದಲ್ಲಿ ಇವತ್ತು. ಇದು ಸಮಾಜವನ್ನು ಕ್ಷೋಭೆಯಲ್ಲಿ ಉಂಟು ಮಾಡ್ತಾ ಇದೆ. ಇದು ನಮ್ಮ ಮುಂದಿರುವಂಥ ಸವಾಲು. ಇದಕ್ಕೆ ಒಂದೇ ಒಂದು ದಾರಿ, ಮಾನವೀಯತೆಯ ತಳೆ ಹಾದಿಯ ಮೇಲೆ ತರಳಬಾಳು ಸಂಸ್ಕಾರ ಏನು ಬಂದಿದೆ, ಬಸವಣ್ಣನ ಸಂಸ್ಕಾರ ಏನು ಬಂದಿದೆ, ಆ ಮಾನವೀಯತೆಯ ತಳೆ ಹಾದಿಯೇ ಇದಕ್ಕೆಲ್ಲದಕ್ಕೂ ಉತ್ತರ. ನಾವೆಲ್ಲರೂ ಕೂಡ ಮಾನವರು ಅನ್ನುವಂಥ ಒಂದು ವ್ಯಕ್ತಿತ್ವ ಇದ್ದರೆ ಇವು ಯಾವೂ ಕೂಡ ಗೊಂದಲ ಆಗೋದಿಲ್ಲ. ನಾವೆಲ್ಲರೂ ಮಾನವರು, ಮಿಕ್ಕಿದ್ದೆಲ್ಲ ಗೌಣ್ಯ ಅಂತ ಹೇಳುವಂಥ ಧೈರ್ಯ ಪ್ರತಿಯೊಬ್ಬರಿಗೂ ಬರಬೇಕು, ಆತ್ಮಸಾಕ್ಷಿಯಾಗಿ ಬರಬೇಕು. ಅಂದಾಗ ಈ ವ್ಯವಸ್ಥೆನೂ ಬದಲಾವಣೆ ಆಗ್ತದೆ, ವ್ಯವಸ್ಥೆಯಲ್ಲಿರುವಂಥ ಸವಲತ್ತುಗಳು ಬದಲಾವಣೆ ಆಗ್ತದೆ, ನಮ್ಮ ಮಕ್ಕಳ ಭವಿಷ್ಯ ಉತ್ತಮಗೊಳ್ತದೆ. ನಮ್ಮ ಬದುಕು ಮುಗಿತಾ ಇದೆ, ನಮ್ಮ ಮಕ್ಕಳ ಭವಿಷ್ಯಕ್ಕೆ ಏನು ಬಿಟ್ಟು ಹೋಗ್ತೇವೆ? ಇದು ನಮ್ಮ ಮುಂದಿರುವಂಥ ಪ್ರಶ್ನೆ. ಇದಕ್ಕೆ ನಡೆನುಡಿಯಲ್ಲಿ ಶ್ರೀಮಠ, Taralabalu Math ಇವತ್ತು ದಾರಿ ತೋರಿಸಿದೆ. ಪರಮ ಪೂಜ್ಯರು ಅವರ ಲೇಖನದಲ್ಲಿ ಪ್ರಸ್ತುತ ನಡೆಯುವಂಥ ಎಲ್ಲ ವಿಚಾರಗಳಿಗೆ ಅದ್ಭುತವಾಗಿ ಮನಮುಟ್ಟುವ ರೀತಿಯಲ್ಲಿ ಅವ್ರು ಏನು ಹೇಳಿದ್ದಾರೆ ಅದನ್ನು ಸ್ವಲ್ಪ ಚಿಂತನೆಯನ್ನು ಮಾಡಿ ಬದುಕಿನಲ್ಲಿ ಅಳವಡಿಸುವಂಥ ಕೆಲಸವನ್ನು ನಾವು ಮಾಡಿಕೊಂಡ್ರೆ ಸಾರ್ಥಕತೆ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿ ತಮಗೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೀನಿ. ಧನ್ಯವಾದ.